6-19. Yeah. 26-19. Yeah. ಮೂಲಕ ಅಂಕಗಳಿಕೆಯ ಪ್ರಯತ್ನದಲ್ಲಿ ಶ್ರೀ ಸ್ವಸ್ಥ ಮುನ್ನಡೆಯನ್ನ ಕಾಯ್ದಿರಿಸಿಕೊಳ್ಳಬಲ್ಲಂತ ಜಾಲ್ವೆ.
ಫೈನಲ್ ಕದನಕ್ಕೆ ಈಗಾಗಲೇ ಎರಡು ತಂಡಗಳು ಲಗತ್ತ ಮನೆ ಪಡ್ಕೊಂಡಾಗಿದೆ. ಒಂದೆಡೆಯಲ್ಲಿ ಅಥರ್ವ ಶೃಂಗೇರಿ ಕ್ಷೇತ್ರ ಮಿತ್ರ, ಇನ್ನೊಂದೆಡೆಯಲ್ಲಿ ಕಾರುಣ್ಯ ಎಂಟರ್ಪ್ರೈಸಸ್. ಎರಡೂ ತಂಡದ ಆಟಗಾರರ ಆದಷ್ಟು ಬೇಗ ಅಂಕಣದ ಒಳಭಾಗಕ್ಕೆ ಧಾವಿಸಿ.
ಪಾಸಿ.
ಹರ್ಷ, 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 ಹರ್ಷ. ಟೀಚರ್. ಅಥರ್ವ ಶೃಂಗೇರಿ ಕ್ಷೇತ್ರ ವಿರುದ್ಧವಾಗಿ
ಪರ್ಫೆಕ್ಟ್ ಮಸಾಜ್ ಮಾಸ್ಟರ್ ಮಾರೆ.
ಫೈನಲ್ ಗೆಲುವನ್ನು ಪಡ್ಕೊಂಡ ಎರಡೂ ತಂಡದ ಆಟಗಾರರ ಆದಷ್ಟು ಬೇಗ ಅಂಕ.
ಆಟದ ವೇಳೆಯಲ್ಲಿ ಪ್ರಜ್ವಲ್ ದಾಳಿಯಲ್ಲಿ. ಮಲ್ನಾಡ್ kabaddi ಲೀಗ್ನ ಸ್ಪರ್ಧೆಯ ಅಂಗಣದಲ್ಲಿ ಯಶಸ್ವಿ ಆಟ ಆರಂಭ ಆಗಿದೆ. ಅಂಕದ ಗಳಿಕೆಯೊಂದಿಗೆ ಖಾತೆ ಪ್ರತಾಪ, ಪವರ್ಫುಲ್ ಪ್ರತಾಪ ದಾಳಿಯಲ್ಲಿ. ಎರಡು ಕಡೆಗಳಲ್ಲೂ ಕೂಡ ಶ್ರೇಷ್ಠ ಆಟಗಾರಗಳನ್ನು ಕಾಣಬಹುದಾಗಿದೆ. ಫೈನಲ್ ಕದನದ ನಿರೀಕ್ಷಿತವಾದಂತಹ ಹೆಜ್ಜೆಗಳಲ್ಲಿರುವಂತಹ ಈ ಹೋರಾಟ. ಎಸ್ಕೇಪ್ ಪ್ರಯತ್ನ ಯಶಸ್ವಿಯಾಗಿದೆ. ಜಯ ಪ್ರತಾಪ ಜವಾಬ್ದಾರಿಯುತ ಆಟಗಳ ಮೂಲಕ ಕಾರುಣ್ಯ ಎಂಟರ್ಪ್ರೈಸಸ್ ಪರವಾಗಿ ಜಾನ್ಸನ್ ಮೊಬೈಲ್ ಅವರ ಪ್ರಾಯೋಜಿತ ತಂಡ. ಡಿಫೆನ್ಸ್ ಮಲ್ಲದ ಯಶಸ್ವಿ ಆಟಗಳು. ಸಮನಾಂಗಳದ ಪ್ರತಿ ಅವಧಿಯ ಆಟಗಳ ಮೂಲಕವಾಗಿ ಕದನ ಕುತೂಹಲತೆಗಳನ್ನು ತೆರೆದಿರಬಲ್ಲ ಪಂದ್ಯ. ಪ್ರತಾಪನಿಗೆ ಸವಾಲೊಡ್ಡುತ್ತಿರುವಂತಹ ಪ್ರಜ್ವಲ್, ರಾಷ್ಟ್ರೀಯ ಚಿನ್ನದ ಪದಕದ ಹುಡುಗ, ಚಿನ್ನದ ಹುಡುಗ ಪ್ರಜ್ವಲ್ ಶಿವಮೊಗ್ಗ ದಾಳಿಯಲ್ಲಿರುವಂತೆ ಆಟದಲ್ಲಿ ಶ್ರೇಷ್ಠ ಪ್ರದರ್ಶನವನ್ನು ಕಾಯ್ದಿರಿಸಿಕೊಳ್ಳಬಲ್ಲಂತ ಯುಕ್ತವಾದ kabaddi. ಮೊದಲ ಅವಧಿಯಲ್ಲಿ ಆಟವನ್ನು ನಾವುಗಳು ಕಾಣ್ತಾ ಇದ್ದೇವೆ. ಋತ್ವಿಕ್ ಪ್ರಜ್ವಲ್ ಅವಳಿ ಡಿಫೆಂಡರ್ಗಳ ಮಧ್ಯೆ ಕದನ ಕುತೂಹಲತೆಗಳ ಮೊದಲ ಅವಧಿಯ ಆಟದ ವೇಳೆಯಲ್ಲಿ ನಿರಂತರವಾದಂತಹ ಸ್ಪರ್ಧೆ. ಸೋಲೋ ಟ್ಯಾಕಲ್ ಪ್ರಯತ್ನವನ್ನು ಮಾಡಲಾಯಿತು. ಜಿಂಕೆ ಜಿಂಕೆ ಮುಂದುವರಿಯುತ್ತಾ ಕಣದಲ್ಲಿ ಪರಿಣಾಮಕಾರಿ ಹೆಜ್ಜೆಯ ಅದ್ಭುತವಾದ ಅವಕಾಶಗಳನ್ನು ಪಡೆದಿರುವಂತಹ ಈ ಪಂದ್ಯ ಮುಂದುವರಿಯುತ್ತಾ ಮತ್ತೆ ಪ್ರತಾಪ ಕಿಕ್ ಮೂಲಕ ಅಂಕ ಗಳಿಕೆಯ ಪ್ರಯತ್ನದಲ್ಲಿ ಶ್ರೀ ಆಟ ಚ, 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 ಚ. ಹೆಜ್ಜೆಯ ಪ್ರತಾಪನ ಆರ್ಭಟ ಆರಂಭ ಆಗಿದೆ. ಫೈನಲ್ ಕದನ. ಚಿಕ್ಕಮಗಳೂರಿನ ಹೆಮ್ಮೆ ಹೆಜ್ಜೆಯ ಪ್ರತಾಪನ ಆರ್ಭಟದಲ್ಲಿ ಮುನ್ನಡೆಯನ್ನು ಉಳಿಸಿಕೊಂಡಿರುವಂತಹ ಅಂಕಣ ಕಾರುಣ್ಯ ಎಂಟರ್ಪ್ರೈಸಸ್ ಪರವಾಗಿ. ಎಸ್, ಅಂತರದೊಂದಿಗೆ ವಿಶ್ರಾಂತಿಯ ಕೋರಿಕೆ.
3-6.
6-3 ಅನ್ನುವ ಅಂಕಗಳಿಕೆಯ ಆಧಾರದಲ್ಲಿ ಈ ಪಂದ್ಯದ ಅವಧಿಯನ್ನ ನಾವುಗಳು ಕಾಣ್ತಾ ಇದ್ದೇವೆ. ಪ್ರಮುಖ ಎರಡೂ ತಂಡಗಳು ಕೂಡ ಪ್ರತಿ ಹೋರಾಟದ ಸವಾಲುಗಳ ಮೂಲಕವಾಗಿ ಕದನದ ನಿರೀಕ್ಷಿತ ಹೆಜ್ಜೆ ಪ್ರತಾಪ.
ಒಮ್ಮೊಮ್ಮೆ ಜಿಂಕೆ, ಇನ್ನೊಮ್ಮೆ ಪತಂಗವಾಗಬಲ್ಲ ಪ್ರತಾಪ. ಎಲ್ಲ ಭಾಗಗಳಲ್ಲೂ ಕೂಡ ಶ್ರೇಷ್ಠ ಪ್ರದರ್ಶನದ ಆಟದ ಮೂಲಕವಾಗಿ ಫೈನಲ್ ಕದನದಲ್ಲಿ ಪ್ರತಿದಾಳಿಯ ಸಮಯೋಚಿತವಾದ ಹೆಜ್ಜೆಗಳ ಅನುಭವದ ಆಟದ ಮೂಲಕ ಪ್ರೇಕ್ಷಕರನ್ನ ಸೆಳೆಯಬಲ್ಲಂತ ಫೈನಲ್ ಕದನದ ಮೊದಲ ಅವಧಿಯಲ್ಲಿ ಪ್ರಬಲ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಧಾವಂತದ ಅವಕಾಶಗಳಲ್ಲಿರುವಂತಹ ಕಾರುಣ್ಯ ಎಂಟರ್ಪ್ರೈಸಸ್. ಸ್ಪಷ್ಟ ಮುನ್ನಡೆಯನ್ನ ಕಾಯ್ದಿರಿಸಿಕೊಳ್ಳಬಲ್ಲಂತ ಜಾಲ್ವೆ, rolling escape, bonus single. ಸತತವಾಗಿ ಪಂದ್ಯದಲ್ಲಿ ಹಿಡಿತಗಳನ್ನ ಉಳಿಸಿಕೊಳ್ಳಬಲ್ಲ ಸಾಮರ್ಥ್ಯದ ಮೂಲಕ ಆದರ್ಶ, ಪ್ರಜ್ವಲ್ ಡಿಫೆಂಡರ್ಗಳಾಗಿ ಹೆಜ್ಜೆಯ ಪ್ರತಾಪ, ದಾಳಿಯಲ್ಲಿ ಪ್ರತಾಪ, ಪವರ್ಫುಲ್ ಪ್ರತಾಪ, ಪ್ರತಾಪ ಪ, ಪ, ಪ. ಆಟ ಯಶಸ್ವಿಯಾದಂತಹ ಪಯಣದ ಮೂಲಕ ಅಂತಿಮ ಆಟಗಾರನಾಗಿ ಆದರ್ಶ. ಮುನ್ನಡೆಯ ಪ್ರಬಲ ಅವಕಾಶಗಳಲ್ಲಿ ಈ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಎರಡು ತಂಡಗಳು ಕೂಡ ಶ್ರೇಷ್ಠ ಹೋರಾಟವನ್ನು ಮುಂದುವರಿಸ್ತಾರೆ. ಸ್ಪಷ್ಟತೆಯ ಪಾದಚಲನೆ ರಂಗೇರುತ್ತಾ ಇದೆ ಕದನದಲ್ಲಿ. ಪ್ರಮುಖ ತಂಡಗಳ ಸವಾಲಿನ ಆಟದ ಮೂಲಕ ಆದರ್ಶ ಬಂಧನ, ಆಲ್ ಔಟ್ ಆಗಿದೆ. ಅಥರ್ವ ಶೃಂಗೇರಿ ಕ್ಷೇತ್ರ ಅಫಿಷಿಯಲ್ ಟೈಮ್ ಔಟ್. ಮತ್ತೆ ಕದನದ ಅವಕಾಶಗಳಲ್ಲಿ ಸ್ಪರ್ಧೆಯ ಎರಡು ತಂಡಗಳ ಹೋರಾಟವನ್ನು ನಾವುಗಳು ಗಮನಿಸ್ತಾ ಇದ್ದೇವೆ. ಪರಿಣಾಮಕಾರಿ ಹೆಜ್ಜೆಯ ಅದ್ಭುತವಾದ ಅವಕಾಶ. ಈ ಮೂಲಕ ಮಲ್ಟಿಪಲ್ ಅಂಕ ಉಚಿತ ಉಡುಗೊರೆಯ ರೂಪದಲ್ಲಿ ಕಾರುಣ್ಯ ಎಂಟರ್ಪ್ರೈಸಸ್ ತಂಡದ ಖಾತೆಗೆ ಜಮೆಯಾಗಲಿದೆಯಾ? ಪ್ರತಿದಾಳಿಯ ಸಮಯೋಚಿತವಾದ ಹೆಜ್ಜೆ, ಮಲ್ಟಿಪಲ್ ಪಾಯಿಂಟ್. ಬಾಲು ಶ್ರೀ ಅಥರ್ವ ಶೃಂಗೇರಿ ಕ್ಷೇತ್ರದ ತಂಡದ ಪರವಾಗಿ ದಾಳಿ ಮುಂದುವರಿಸಿಕೊಳ್ಳುತ್ತ ಕಾರುಣ್ಯ ಎಂಟರ್ಪ್ರೈಸಸ್ ಅಂಕಣದಲ್ಲಿ. ಸ್ಪಷ್ಟತೆಯ ರೋಲಿಂಗ್ ಎಸ್ಕೇಪನ ಲಾಭಗಳನ್ನು ಗಳಿಸಿಕೊಳ್ಳಬಲ್ಲಂತಹ ವಿಶ್ವಾಸದ ಹೆಜ್ಜೆಯಲ್ಲಿ ಆಟದ ಅವಕಾಶಗಳು. ಇದು ಫೈನಲ್ ಕದನದ ಮೊದಲ ಅವಧಿಯ ಆಟದ ವೇಳೆಯಲ್ಲಿ ನಾವು ಗಳಿದ್ದೇವೆ.
13-6.
13-6.
ಮುನ್ನಡೆಯ ಅಂತರವನ್ನು ಕಾಯ್ದುಕೊಳ್ಳಬಲ್ಲಂತಹ ಪ್ರತಿರೋಚಕತೆಯಲ್ಲಿ ಪ್ರತಾಪ. ಅಭಿಮಾನದ ಅಭಿಮಾನಿಗಳಿಂದ ಪ್ರತಾಪನಿಗೆ ಸತತ ಪ್ರೋತ್ಸಾಹಗಳು ಸಿಗ್ತಾ ಇದೆ. ಯಶಸ್ವಿ ಹೆಜ್ಜೆಯ ಅದ್ಭುತವಾದ kabaddi ಯ ಅನುಭವದ ಆಟ. ಬೋನಸ್ ಗಳಿಕೆ. ತೀರ್ಪುಗಾರರು ಕೂಡ ಮುಂದೆ ಗ್ಯಾಲರಿಯಿಂದ ತೀರ್ಪು ಬರ್ತಾ ಇದೆ.
14-6.
14-6 ಮುನ್ನಡೆ ಕಾರುಣ್ಯದ ಪರವಾಗಿದೆ. ಮತ್ತೆ ಪ್ರಜ್ವಲ್ ಪರಿಪೂರ್ಣತೆಯ ಆಟವನ್ನು ಗಮನಿಸಿಕೊಳ್ಳುವ ಮೂಲಕ ಕದನದಲ್ಲಿ ಯಶಸ್ವಿ ಹೆಜ್ಜೆಯ ಲಾಭ, ಬೋನಸ್, ಅದ್ಭುತವಾದ ಪಾದಚಲನೆ.
14-7.
14-7, 7 ಅಂಕಗಳ ಅಂತರದಲ್ಲಿ ಪಂದ್ಯವನ್ನ ಉಳಿಸಿಕೊಳ್ಳಬಲ್ಲ ವಿಶ್ವಾಸದ ಹೆಜ್ಜೆಗಳಲ್ಲಿ ಕಾರುಣ್ಯ ಎಂಟರ್ಪ್ರೈಸಸ್ ತಂಡದ ಆಟಗಾರಗಳನ್ನು ಕಾಣಬಹುದಾಗಿದೆ. ಯಪ್ಪ, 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 ಯಪ್ಪ! ಎಷ್ಟು ಹೊತ್ತಿನಿಂದ ಕಾದು ಕುಳಿತ ಚಿರತೆಯಂತೆ ಜಿಂಕೆಯನ್ನ, ಹೆಜ್ಜೆಯ ಜಿಂಕೆಯನ್ನ ಬೇಟೆಯಾಡಿದ ಸಾಗರದ ಆದರ್ಶ.
14-8.
14-8.
ಮುನ್ನಡೆ.
ಪರಿಣಾಮಕಾರಿ ಡಿಫೆನ್ಸ್ ಬಲ, ಸರ್ವಾಂಗೀಣ ಆಟದ ಶ್ರೇಷ್ಠ ಪ್ರದರ್ಶನವನ್ನ ಕಾಯ್ದಿರಿಸಿಕೊಳ್ಳುವ ಮೂಲಕ ರಣಾಂಗಣದಲ್ಲಿ ಪ್ರತಿದಾಳಿಯ ಸಮಯೋಚಿತವಾದ ಹೆಜ್ಜೆ ಫೈನಲ್ ಕದನದಲ್ಲಿದೆ. ಬೆಂಗಳೂರು ಶ್ರೀ, ಅದು ಶೃಂಗೇರಿ ಕ್ಷೇತ್ರ ಅಂತ ಹೆಸರು ಚೇಂಜ್ ಮಾಡಿದ್ರು ಬೆಳಗಾವಿ.
ಸಾರಿ.
ಕರೆಕ್ಟ್ ಹಾಗೆ ಇತ್ತು, ನಾವೇ ಮಿಸ್ಟೇಕ್ ಮಾಡಿದ್ವಿ.
ಅಥರ್ವ ಶೃಂಗೇರಿ ನಿಧಾನಗತಿಯಲ್ಲಿ ಚೇತರಿಸಿಕೊಳ್ಳುತ್ತಿದ್ದಾರೆ.
ರಾಮಲಿಂಗಾಚಾರ್ಯ ಅವರು ಬೆಳಗಾದ ಕಮೆಂಟ್ರಿ ಮೂಡಿಗೆ ಬಂದಿದ್ದಾರೆ. ಇಷ್ಟೊತ್ತು ಮೈಕ್ ಸಿಗದೆ ಅವರಿಗೆ ದೊಡ್ಡ ಪ್ರಾಬ್ಲಮ್ ಆಗಿದೆ ಅಲ್ಲ ಸರ್? ಏನೋ ಒಂದು ಹಠ ಅಲ್ಲಲ್ಲ. ಸ್ಪರ್ಧೆ ಪರಿಪೂರ್ಣವಾದಂತಹ ಚಿಂತನೆಗಳ ಜೊತೆಗೆ ಕಣದಲ್ಲಿ ಆದ್ರೂ ಚೆನ್ನಾಗಿದೆ ಸರ್.
14-9.
ಪರ್ಫೆಕ್ಟ್ ವಾಯ್ಸ್ ಇದು. 14-9ರಲ್ಲಿ ಪಂದ್ಯವನ್ನು ಉಳಿಸಿಕೊಳ್ಳುವ ಮೂಲಕ ಅಲ್ಫಾಸ ದಾಳಿಯಲ್ಲಿ.
ಆದರ್ಶ. ಗಿಡುಗ ಗಿಡುಗ ಸಾಗರದ ಆದರ್ಶ. Official time out.
ಉತ್ತಮ ಆಂಕಲ್ ಹೋಲ್ಡ್.
ಆನ್ ಆಗಿದೆ. ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಪ್ರಜ್ವಲ್ ದಾಳಿಯಲ್ಲಿ ಪರಿಣಾಮಕಾರಿ ಹೋರಾಟವನ್ನು ಉಳಿಸಿಕೊಳ್ಳಬಲ್ಲಂತಹ ಹೆಜ್ಜೆಗಳ ಮೂಲಕ ಕದನ ಟ್ಯಾಕಲ್. ಎಂತ ಹಿಡಿತ ರಣಾಂಗಣದಲ್ಲಿ ಕದನ. ಸ್ಪಷ್ಟತೆಯ ಪಾದಚಲನೆಯನ್ನು ಉಳಿಸಿಕೊಳ್ಳುವ ಮೂಲಕ.
16 ಅಂಕ.
Correct sir. Hello, ಸ್ಪರ್ಧೆಯಲ್ಲಿ ನೋಡಿ ಎಂತ ನಿಖರವಾದಂತ ನಮ್ಮ ನಿರೂಪಕರು ರಾಮಲಿಂಗಾಚಾರ್ಯ ಅವರು ಎಲ್ಲವನ್ನ ಕೂಡ ಸವಿಸ್ತಾರವಾಗಿ ಇಂಚಿಂಚು ಬೆಳೆಸಿಡ್ತಾರೆ. ಆಫ್ ಟೈಮ್, ಮಧ್ಯಂತರದ ವಿರಾಮ.
ಮಧ್ಯಂತರದ ಸ್ಕೋರ್ 17-10.
ಪರ್ಫೆಕ್ಟ್. ಪಂದ್ಯದಲ್ಲಿ ಸತತವಾಗಿ ಕಳೆದ ಸಂಜೆಯ ವೇಳೆಯಿಂದ ನಿರಂತರವಾಗಿ ನಮ್ಮ ಸ್ಕೋರರ್ ಆಗಿ ಚಿಕ್ಕಮಗಳೂರು ಜಿಲ್ಲಾ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ರಾಮಲಿಂಗಾಚಾರ್ಯ ಅವರು ತನ್ನ ನಗುವಿನ ಮೂಲಕ ಕಾರ್ಯನಿರ್ವಹಣೆಯನ್ನ ಮಾಡಿದ್ದಾರೆ. ನೋಡಿ, ಅಭಿಮಾನಿಗಳಿದ್ದಾರೆ. ಸ್ಪರ್ಧೆಯ ಅಂಗಳದಲ್ಲಿ ಮತ್ತೆ ಮುಂದುವರಿದ ಹೋರಾಟಗಳು. ಸಮಯೋಚಿತವಾದ ಅನುಭವದ ಆಟದ ಮೂಲಕ. ಅದೇ ರೀತಿಯಲ್ಲಿ ಚಿಕ್ಕಮಗಳೂರು ಜಿಲ್ಲಾ ತೀರ್ಪುಗಾರ ಮಂಡಳಿಯ ಕಾರ್ಯದರ್ಶಿ ಆಗಿರುವಂತಹ ಶ್ರೀಯುತ ಮಂಜುರಾಜ್ ಅರಸ್ ಅವರಿದ್ದಾರೆ. ಸೊ ಅವರು ಕೂಡ ನಿರಂತರವಾಗಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ತೀರ್ಪುಗಾರರಾಗಿ ಕರ್ತವ್ಯವನ್ನು ನಿರ್ವಹಿಸಿಕೊಂಡಿರುವಂತವರು. ಬೋನಸ್ಗಳಿದೆ. ಆಟದಲ್ಲಿ ಅವಕಾಶಗಳನ್ನು ಪಡೆದುಕೊಳ್ಳಬಲ್ಲ ಹೆಜ್ಜೆಗಳಲ್ಲಿರುವಂತಹ ಪಂದ್ಯ. ಪ್ರಬಲ ಎರಡು ತಂಡಗಳು ಕೂಡ ಸವಾಲಿನ ಹೋರಾಟದ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಪ್ರತಿಷ್ಠಿತ ಪಂದ್ಯಾವಳಿಯಲ್ಲಿ ಫೈನಲ್ ಕದನದ ದ್ವಿತೀಯ ಅವಧಿಯ ಆಟದ ವೇಳೆಯಲ್ಲಿ ನಾವು ಉಳಿದವೆ. ಪಂದ್ಯದ ನಿರಂತರವಾದ ಅಂಕಗಳಿಕೆ ವ್ಯತ್ಯಾಸಗಳನ್ನ ಸ್ವರ ಮಾಧುರ್ಯದ ಮೂಲಕ ರಾಮಲಿಂಗಾಚಾರ್ಯ ಅವರು ನಿರಂತರವಾಗಿ ನೀಡ್ತಾ ಇದ್ದಾರೆ. Sir, score please. ಹೇಳಿ sir. 19. Okay, official time out. ಪ್ರತಿಯೊಂದು ಸಂದರ್ಭಗಳಲ್ಲಿಯೂ ಕೂಡ ಅದ್ಭುತವಾದ ಆಟದ ಮೂಲಕ ಈ ಪಂದ್ಯದ ಚಿತ್ರಣವನ್ನು ಬದಲಿಸಬಲ್ಲ ಆಟಗಾರ ಹೆಜ್ಜೆಯ ಪ್ರತಾಪ, ಪ್ರತಾಪ.
ಸರ್ವಾಂಗೀಣ ಆಟ, ವಿಶ್ರಾಂತಿಯ ಕೋರಿಕೆ.
12ರಲ್ಲಿ ಕಾರುಣ್ಯ ಮುನ್ನಡೆ.
20-12, 20-12 ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಬಾಲು ಪೂರ್ಣ ಪ್ರಮಾಣದ ಡಿಫೆನ್ಸ್ ನಲ್ಲಿ ಕಾರುಣ್ಯ ಅಂಕಣದಲ್ಲಿ ದಾಳಿಯನ್ನು ಮುಂದುವರಿಸಿಕೊಳ್ಳಿದ. ಈ ಪಂದ್ಯದಲ್ಲಿ 8 ಅಂಕಗಳ ಅಂತರದಲ್ಲಿದೆ ಸ್ಪರ್ಧೆ. ಫೈನಲ್ ಕದನದ ರೋಚಕ ಅನುಭವಗಳನ್ನು ತೆರೆದಿಡಬಲ್ಲಂತ ರಣಾಂಗಣವಾಗಿದೆ. ಪಂದ್ಯಾವಳಿಯ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳ ಬೋನಸ್ನೊಂದಿಗೆ ಮರಳಿದ ಬಾಲು. ಸುಮ್ಮನೆ ಆಗಿದೆ ಮಂಜು ಬಾಲು. ಅವಳಿ ಡಿಫೆಂಡರ್ಗಳ ಮಧ್ಯೆ ಪ್ರತಾಪ, ದಾಳಿಯಲ್ಲಿ ಪವರ್ಫುಲ್ ಪ್ರತಾಪ. ರಣ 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 ರಣಾಂಗಣದಲ್ಲಿ ಯಪ್ಪ ಪಪ್ಪ ಯಪ್ಪ ಪಪ್ಪ ಯಪ್ಪ ಪಪ್ಪ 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 ಪಪ್ಪ. ಬೆಂಕಿ ಬೆಂಕಿ ಪ್ರತಾಪ. ಆಲ್ ಔಟಿನ ಪೂರ್ಣಾಂಕದ ಜೊತೆಗೆ ಕಾರುಣ್ಯ.
ಲೋನಾ ಕ್ಲಿಯರ್ ಆಗಿದೆ. All out. 24-13.
24-13, 24-13 ಅನ್ನುವ ಅಂಕಗಳಿಗೆ ಆಧಾರದಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಪ್ರಜ್ವಲ್ ದಾಳಿಯಲ್ಲಿ ಪ್ರಬಲ ತಂಡಕ್ಕೆ ಸವಾಲುಗಳನ್ನು ನೀಡಬಲ್ಲಂತ ಅದ್ಭುತ ಹೋರಾಟದ ಅವಧಿಯಲ್ಲಿ ಈ ಕದನವನ್ನು ಕಾಣಬಹುದಾಗಿದೆ.
ಜೆರ್ಸಿ ನಂಬರ್ 25ರಿಂದ ದಾಳಿ, ಯಾವುದೇ ಅಂಕವಿಲ್ಲ.
ಅಲ್ಫಾಜ ಸುಲಭದ ಆದರ್ಶ. ಪ್ರತಿದಾಳಿಯ ಸಮಯದ ಪೂರ್ಣ ಅವಕಾಶಗಳನ್ನು ಪಡೆದುಕೊಳ್ಳುವಂತಹ ವಿಶ್ವಾಸದ ಹೆಜ್ಜೆಗಳ ಮೂಲಕ ಕದನ ಮುಂದುವರಿಯಲಾರಂಭಿಸಿದೆ.
24-13. ಅಲ್ತಾಫ್ ರವರಿಂದ ಸಮಯೋಚಿತ ದಾಳಿ.
ಮುಂದುವರಿಯುತ್ತಿರುವಂತಹ ಆಟ ಡಿಫೆನ್ಸ್ನಲ್ಲಿ ಸ್ಪಷ್ಟವಾದ ಪಾದಚಲನೆಯನ್ನು ಉಳಿಸಿಕೊಳ್ಳಬಲ್ಲಂತಹ ಹೆಜ್ಜೆಗಳ ಋತ್ವಿಕ್ ಬಂಧನ ಆಗಿದೆ.
13.
Last 5 minutes.
ಕೊನೆ 5 ನಿಮಿಷಗಳು.
ಅಂತಿಮ 5 ನಿಮಿಷಗಳ ಅವಧಿಯಲ್ಲಿ ಕದನವಿದೆ.
5 ಮಿನಿಟ್ಸ್. 25-13.
25-13. Solo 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 tackle. ಪ್ರಬಲ ಹಿಡಿತದಲ್ಲಿದ್ದ ಆಟಗಾರನಿಗೆ ರೈಡರ್ ಔಟ್ ಅನ್ನುವ ತೀರ್ಪು ತೀರ್ಪುಗಾರರಿಂದ.
4, ನೈಟ್ ವೈಟ್. ಎಸ್, 25-14.
25-14. ಬೋನಸ್ ತೆಗಲಿಕ್ಕೆ.
25-15.
ಸ್ಪರ್ಧೆಯ ಕಣದಲ್ಲಿ ಮರಳಿ ಬರುವ ಸೂಚನೆಗಳನ್ನು ಕೊಡಬಲ್ಲಂತಹ ಪಂದ್ಯಾವಳಿಯ ಶ್ರೇಷ್ಠವಾದಂತಹ ನಿರೀಕ್ಷೆಗಳಲ್ಲಿರುವಂತಹ ಹೋರಾಟ ಇದು.
ಸಮಯ ಕಳೆಯುವ ಚಿಂತನೆಗಳಲ್ಲಿರುವಂತಹ ಪಂದ್ಯ. ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಸ್ಪಷ್ಟ ಹಿಡಿತದಲ್ಲಿ 10 ಅಂಕಗಳ ಅಂತರದಲ್ಲಿರುವಂತಹ ಕದನ.
25-15.
ಮತ್ತೆ
15.
ರಣಾಂಗಣದಲ್ಲಿ ಪ್ರಜ್ವಲ್, ಪ್ರಜ್ವಲ್ ಅಡ್ಡ ಸೆಂಟ್ರಲ್ ಲೈನ್ ಇಂಚುಗಳ ಅಂತರದಲ್ಲಿತ್ತು. ಎಂತ ಮರಳುವಿಕೆಯ ಪ್ರಯತ್ನದಲ್ಲಿದ್ದ ಆಟಗಾರನಿಗೆ ಅಫಿಷಿಯಲ್ ಟೈಮ್ ಔಟ್.
ಉತ್ತಮ ದಾಳಿ, ಉತ್ತಮ ಹಿಡಿತ.
ಮುಂದುವರಿಯುತ್ತಾ ಪ್ರಮುಖ ಹಂತಗಳಲ್ಲಿ ಪಂದ್ಯಕ್ಕೆ ಚೇತರಿಕೆಯನ್ನು ಕೊಡಬಲ್ಲ ಆಟಗಾರ ಪ್ರಜ್ವಲ್ ಹೊರಾಂಗಣಕ್ಕೆ. ನಿನ್ನೆ ಸಂಜೆ ವೇಳೆಗೆ ಬಿಸಿಲಿನ ತಾಪಮಾನ ಇಳಿದಾಗ ಆರಂಭಗೊಂಡ ಪಂದ್ಯಾವಳಿ ಇಂದು ಬಿಸಿಲಿನ ತಾಪಮಾನ ಏರುತ್ತಾ ಇದೆ. ಲಾಸ್ಟ್ 3 ಮಿನಿಟ್ಸ್ ಮುಕ್ತಾಯದ ಹಾದಿಯಲ್ಲಿದೆ. ಸತತವಾಗಿ ಕಳೆದ ದಿನ 5 ಗಂಟೆ 45 ನಿಮಿಷದ ಅವಧಿಯಲ್ಲಿ ಆರಂಭಗೊಂಡ ಪಂದ್ಯ ಇಂದು ಬೆಳಗಿನ ಜಾವದ ಸ್ಪರ್ಧೆಯ ಕಣದಲ್ಲಿ ನಾವುಗಳಿದ್ದೇವೆ ನಿರಂತರವಾಗಿ. And it's do or die, third raid.
Do or die, ಮಾಡು ಇಲ್ಲವೇ ಹೊರನಡಿ. Third raid.
ಕೇಳು ಯಾವರು
ಪರ್ಫೆಕ್ಟ್ ಅವ್ರು ಹೇಳಿದ್ದು. ಪಾಯಿಂಟ್ ತಗೊಂಬಂದ್ರೆ ಹೊರಗೆ ಹೋಗ್ಬೇಕು ಅಲ್ವಾ ಸರ್? ಎಸ್, ಎಲ್ಲ ಏಕೆಪೈ ರೂಲ್ಸ್ಗಳು. ಆನಂತರ ಬಂದದ್ದು prokabaddi.
ಸಮಯೋಚಿತ ಹೆಜ್ಜೆ, ಸುಲಭದ ಸಾಲಿಡ್ ಟ್ಯಾಕಲ್ಸ್ ಬರ್ತಾರೆ. ಲಾಸ್ಟ್ 2 ಮಿನಿಟ್ಸ್, ಕಟ್ಟ ಕಡೆಯ 2 ನಿಮಿಷಗಳ ಅವಧಿಯ ಆಟ ಬಾಕಿ ಇದೆ ಪಂದ್ಯದಲ್ಲಿ. ಸೋಲು ಟ್ಯಾಕಲ್ಗೆ ಪ್ರಯತ್ನ ಕವರ್ ವಿಭಾಗದಿಂದ.
18-26.
ನಿರ್ಧಾರ
8 ಅಂಕಗಳ ಮುನ್ನಡೆ
ಪ್ರಕಟಗೊಳ್ಳುತ್ತಾ ಇದೆ. ಒಂದೊಂದೇ ಹೆಜ್ಜೆಯಲ್ಲಿ 2019ರ ಇತಿಹಾಸ ಮತ್ತೆ ಮರುಕಳಿಸಲಿದೆಯಾ? ಉಳಿದಿರುವುದು ಕೇವಲ ಕೆಲವೇ ಸೆಕೆಂಡ್ಗಳ ಲೆಕ್ಕಾಚಾರದ ಆಟ ಮಾತ್ರ. ಜಾನ್ಸನ್ ಮೊಬೆನ್ ಅವರ ಮಂದಹಾಸದ ನಗು ಸೂಚಿಸ್ತಾ ಇದೆ, 2019ರ ಸೀಸನ್ 2 ಬಳಿಕ ಸೀಸನ್ 3ಯಲ್ಲಿ ಚಾಂಪಿಯನ್ ಪಟ್ಟ ಒಲಿಯಲಿದೆಯಾ? ಸ್ಪರ್ಧೆಯಲ್ಲಿ ಮತ್ತೆ ಋತ್ವಿಕ್ ದಾಳಿಯಲ್ಲಿ ಅಂತಿಮ ಕ್ಷಣಗಳಲ್ಲಿರುವಂತಹ ಹೋರಾಟ, ಪ್ರತಿದಾಳಿಯ ಸಮಯೋಚಿತವಾದ ಹೆಜ್ಜೆಯ ಅನುಭವಗಳ ಮೂಲಕವಾಗಿ ಕದನ ಕುತೂಹಲತೆಗಳನ್ನು ತೆರೆದಿರುವಂತಹ ಪಂದ್ಯಕ್ಕೆ.
Last minute of the match, ಅಂತಿಮ ನಿಮಿಷ.
ಒಂದು ಅಂಕಗಳ ಸೇರ್ಪಡೆ, 19-26.
26-19. ಯಪ್ಪ ಯಪ್ಪ.
27-19.
27-19. ಮುನ್ನಡೆ
ಕಾಯ್ದುಕೊಂಡಿದ್ದಾರೆ.
ಚಾಂಪಿಯನ್ ಪಟ್ಟ
ಕಾರುಣ್ಯ
ಗಳಿಸಬಹುದೇ?
ಸಾಧ್ಯತೆ ಇದೆ.
ಎಸ್, 2025ರ
ಹೇಳಿ.
ಚಾಂಪಿಯನ್ ಪಟ್ಟ.
ಅದು ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ಹೇಳ್ಬೇಕು ಸರ್.
ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ಆಯೋಜಿತ kabaddi ಪಂದ್ಯಾವಳಿಯ ಔಪಚಾರಿಕತೆಯ ಕ್ಷಣಗಳಷ್ಟೇ ಬಾಕಿ ಇದೆ. DJ master, get ready and is the champion, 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 Karunya. And finally match is over. Karunya Enterprises once again champion of the tournament. Johnson Mobile, Johnson Mobile, the champion team, leader, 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 champion, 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 champion. What a energy! Champion, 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 Karunya Enterprise. Champion, champion mode, champion mode, eight mode, champion mode, eight mode, champion mode, S, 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 2, 2, 25, champion, Karunya Enterprises, Karunya Enterprises, come on.
Pratap, Pratap, ಜಿಂಕೆ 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 ಪ್ರತಾಪ. ಬೆಚ್ಚ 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 ಬೆಚ್ಚ. ಪ್ರತಾಪ, ಪ್ರತಾಪ, ಪ್ರತಾಪ.